ಎಲ್ಲರಿಗೂ ನಮಸ್ಕಾರಗಳು. ಎರಡು ಅಕ್ಷರದ ಪದಗಳು. ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಋಣ, ಆಟ, ಊಟ, ಝಲ, ಮಠ, ಹಠ, ಘಟ, ಝಳ, ಫಲ, ಘನ, ಘಮ, ಥಳ, ಝನ, ಫಳ. ಓಟ, ಹದ, ಭರ, ಧನ, ಪಥ, ಭಟ, ಭವ, ಭಯ, ಧಳ, ದಡ, ತಳ, ಊರ, ಜನ, ಪದ, ಋಷಿ. ಉಷ, ವಶ, ಆಶ, ಸಕ, ದಶ, ಖಗ, ಸರ, ಧನ, ಭಣ, ವನ, ಛಲ, ಹಣ, ಹಯ, ವಳ. ಪವನ, ಧವಳ, ಕಥನ, ಭವನ, ಫಲಕ, ಜಠರ, ದಶಕ, ಔತಣ, ಐದಳ, ಉದಯ, ಘಟಕ, ಭರತ, ಭಜಕ, ಮತನ, ಹರಣ, ಹಡಪ. ಇವು ಎರಡು ಅಕ್ಷರದ ಪದಗಳು. ಇವು ಮೂರು ಅಕ್ಷರದ ಪದಗಳು. ಇವು ಒಂದು ಮತ್ತು ಎರಡನೇ ತರಗತಿ ಮಕ್ಕಳಿಗೆ ನಾವು ದಿನ ಓದಲು ಮತ್ತು ಬರೆಯಲು ಕಲಿಸುವುದರಿಂದ ಅವರಿಗೆ ಕನ್ನಡ ಓದುವುದಕ್ಕೆ ಬರೆಯೋದಕ್ಕೆ ತುಂಬ ಈಸಿಯಾಗುತ್ತೆ ಅಂತ ಹೇಳುತ್ತೇನೆ. ಮತ್ತೊಮ್ಮೆ ಈ ಪದಗಳನ್ನು ಓದುತ್ತೇನೆ. ಋಣ, ಆಟ, ಊಟ, ಝಲ, ಮಠ, ಹಠ, ಘಟ, ಝಳ, ಫಲ, ಘನ, ಘಮ, ಥಳ, ಝನ, ಪಳ. ಓಟ, ಹದ, ಭರ, ಧನ, ಪಥ, ಭಟ, ಭವ, ಭಯ, ಧಳ, ದಡ, ಥಳ, ಊರ, ಝನ, ಪದ, ಋಷಿ. ಉಷ, ವಶ, ಆಶ, ಸಕ, ದಶ, ಖಗ, ಸರ, ಧನ, ಭಣ, ವನ, ಛಲ, ಹಣ, ಹಯ, ವಳ. ಇವು ಎರಡು ಅಕ್ಷರದ ಪದಗಳು. ಈಗ ನಾವು ಮೂರು ಅಕ್ಷರದ ಪದಗಳನ್ನು ನೋಡೋಣ. ಪವನ, ಧವಳ, ಕಥನ, ಭವನ, ಫಲಕ, ಜಠರ, ದಶಕ, ಔತಣ, ಐದಳ, ಉದಯ, ಘಟಕ, ಭರತ, ಭಜಕ, ಮತನ, ಹರಣ, ಹಡಪ. ನಿಮಗೆ ಈ ಎರಡು ಅಕ್ಷರ ಮತ್ತು ಮೂರು ಅಕ್ಷರದ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ಇವು ಕನ್ನಡ ಕಲಿಯಲು ಮಕ್ಕಳಿಗೆ ತುಂಬ ಅನುಕೂಲಕರವಾಗಿರುವಂಥ ಎರಡು ಅಕ್ಷರದ ಪದಗಳು ಹಾಗೂ ಮೂರು ಅಕ್ಷರದ ಪದಗಳು.
ನಿಮಗೆ ಮತ್ತೆ ಯಾವುದೇ ಅಕ್ಷರದ ಪದಗಳು ಬೇಕಿದ್ದರೂ ಕೂಡ ಕಮೆಂಟ್ ಮಾಡಿ. ನನ್ನ ಚಾನಲ್ನಲ್ಲಿ ಅನೇಕ ವಿಡಿಯೋಗಳಿವೆ, ಕಠಿಣ ಪದಗಳು ಕೂಡ ಇವೆ. ಯಾವ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮಾಡಿ ಹೇಳಿ. Thank you.